ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮಂಗಳವಾರದ ಒಳಗಿದ್ದು, ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ಒಳಗಿದ್ದು. ಇದು ನನ್ನ ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಬೆಳಗ್ಗೆ ಅರ್ಲಿ ಮಾರ್ನಿಂಗಿಂದ ಡೇ ಈವ್ನಿಂಗ್ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ, ಎರಡು ಮಕ್ಕಳ ಜೊತೆ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಾನು ಇದರಲ್ಲಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಸುಮಾರು ಒಂದು ಆರು ಗಂಟೆ ಏನೋ ಆಗಿತ್ತು, ಐದು ಮುಕ್ಕಾಲು ಆರು ಗಂಟೆ ಏನೋ ಆಗಿತ್ತು. ಬೆಳಗ್ಗೆನೇ ಎದ್ಬಿಟ್ಟು ಬಾಗಿಲಿನ ಎಲ್ಲ ನೀರು ಕಸ ಹೊಡೆದ್ಬಿಟ್ಟು ನೀಟಾಗಿ ನೀರು ಹಾಕ್ತಾಯಿದ್ದೀನಿ. ಮನೆ ರೋಡ್ ಹತ್ರನೇ ಮನೆ ಇರೋದ್ರಿಂದ ರೋಡಲ್ಲೆಲ್ಲ ನೀಟಾಗಿ ಕಸ ಹೊಡಿಬೇಕು, ಇಲ್ಲಾಂದರೆ ಅದು ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡಾಡ್ತಾವಲ್ಲ, ಧೂಳೆಲ್ಲ ಮನೆ ಒಳಗೆ ಬರುತ್ತೆ. ಹಾಗಾಗಿ ಡೈಲಿ ನೀಟಾಗಿ ರೋಡಲ್ಲೆಲ್ಲ ಕಸ ಹೊಡೆದು ನೀರು ಹಾಕಿ ಒಂದು ಸಲ ಕಡ್ಡಿ ಪೊರಕೆಯಲ್ಲಿ ನೀಟಾಗಿ ಅದನ್ನ ಹೊಡ್ಕೊಂಬಿಡ್ತೀನಿ. ಯಾಕಂದರೆ ರಂಗೋಲಿ ಹಾಕ್ಬೇಕಾರೆಲ್ಲ ನೀರಿದ್ದರೆ ರಂಗೋಲಿ ಎಲ್ಲ ಚೆನ್ನಾಗಿ ಬರಲ್ಲ ಅಂತ ನೋಡಿ ಈ ಥರ ಒಂದು ಸಿಂಪಲ್ಲಾಗಿ ಒಂದು ರಂಗೋಲಿನೂ ಹಾಕ್ಕೊಂಡಿದ್ದೀನಿ. ಆಮೇಲೆ ಇವತ್ತು ಟಿಫನಿಗೆ ನಾನು ಚಪಾತಿ ಮಾಡೋಣ ಅಂತ ರಾತ್ರಿಯೇ ಎಲ್ಲ ನೀಟಾಗಿ ನೆಲ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಪಾತ್ರೆ ಎಲ್ಲ ಬೆಳಗ್ಗೆ ಇಟ್ಟಿದ್ದೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ವಾರ ಬೇರೆ ಇತ್ತು, ಪೂಜೆ ಬೇರೆ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ರಾತ್ರಿಯೇ ಎಲ್ಲ ನೀಟಾಗಿ ಮಾಡಿ ಇಟ್ಟಿದ್ದೆ. ನಾನು ಆಲ್ಮೋಸ್ಟು ನಾನು ನೈಟ್ ಹೊತ್ತು ಪಾತ್ರೆ ಬೆಳಗಲ್ಲ, ಯಾಕಂದರೆ ನಾವು ಹೊರಗಡೆ ಔಟ್ಸೈಡ್ ಬೆಳಗಬೇಕಲ್ವ, ಹಾಗಾಗಿ ನಾನು ಬೆಳಗಕ್ಕೆ ಹೋಗಲ್ಲ. ಅಲ್ಲಿ ಆ ಕಡೆ ಸೈಡು ನಮ್ಮ ಮನೆ ಹತ್ರ ಹಳ್ಳ ಇದೆ ಅಲ್ವಾ ಪಕ್ಕದಲ್ಲಿ, ಅಲ್ಲೆಲ್ಲ ಹಾವು ಚೇಳು ಈ ಥರ ಎಲ್ಲ ಓಡಾಡ್ತಾನೆ ಇರ್ತವೆ ನಮ್ಮ ಮನೆಯ ಸುತ್ತಮುತ್ತ ಎಲ್ಲ. ಹಾಗಾಗಿ ನಾನು ನೈಟ್ ಟೈಮು ನಾನು ಹೊರಗಡೆ ಪಾತ್ರೆ ಇಟ್ಕೊಂಡು ಬೆಳಗೋಕ್ಕಾಗಲ್ಲ. ಬೆಳೆ ಒಳಗೆ ಸಿಂಕೆಲ್ಲ ಏನಾರು ಇದ್ದಿದ್ದರೆ ಅವಾಗಿಂದ ಅವಾಗಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ, ಕ್ಲೀನ್ ಮಾಡ್ಕೊತೀನಿ. ಬಟ್ ಪಾತ್ರೆ ಒಂದು ಮಾತ್ರ ನಾನು ಬೆಳಗ್ಗೆನೇ ಬೆಳಗ್ತೀನಿ, ಏನೇ ಆದರೂ ಏನೇ ಆದರೂ ಪರವಾಗಿಲ್ಲ. ಮತ್ತು ಇವಾಗ ಬಂದುಬಿಟ್ಟು ಬೆಳಗ್ಗೆ ಚಪಾತಿ ಮಾಡೋಣ ಅಂತ ರಾತ್ರಿಯೇ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೆ. ಬೆಳಗ್ಗೆ ಟೈಮ್ ಆಗಿಬಿಡುತ್ತೆ, ಮತ್ತು ವಾರ ಪೂಜೆ ಮಾಡಬೇಕು, ಮತ್ತು ಮಕ್ಕಳನ್ನೆಲ್ಲ ಎಬ್ಬಿಸಿ ಸ್ನಾನ ಮಾಡಬೇಕು, ನೀರು ಬೇರೆ ಕಾಯಿಸಬೇಕು, ಅಂಡೆ ಒಲೆ ಅಲ್ವಾ, ನೀರು ಕಾಯಿಸಬೇಕು ಅಂತ ಟೈಮ್ ಆಗುತ್ತೆ ಅಂತ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಟು ಮಲ್ಕೊಂಡಿದ್ದೆ. ಆಮೇಲೆ ಬೀಟ್ರೋಟ್ ಪಲ್ಯ ಮಾಡೋಣ ಇವತ್ತು ಚಪಾತಿಗೆ ಅಂತ ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಈ ಥರ ತುರಿದು ಮಾಡೋ ಪಲ್ಯ ಅಂದರೆ ಇಷ್ಟ ದೊಡ್ಡ ಮಕ್ಕಳಿಗೆ. ಸೊ ಚಿಕ್ಕ ಮಕ್ಕಳಿಗೆ ಬೀಟ್ರೋಟ್ ಪಲ್ಯ ಎಲ್ಲ ಇಷ್ಟ ಆಗಲ್ಲ ಅಷ್ಟು, ಆದರೂ ಪರವಾಗಿಲ್ಲ ಮಾಡ್ತೀನಿ ಒಂದು ಟೈಮಿಗಲ್ವ, ಏನೂ ಆಗಲ್ಲ. ಇಬ್ಬರಿಗೂ ಒಂದು ಟೈಮಿಗೆ ಅಷ್ಟೇ ಮಾಡ್ತಾಯಿರೋದು ನಾನು, ಜಾಸ್ತಿ ಏನು ಮಾಡ್ತಾಯಿಲ್ಲ. ಆಮೇಲೆ ಅದಕ್ಕೆ ಏನೇನು ಬೇಕು ಅಂತ ಎಲ್ಲದನ್ನೂ ಹೆಚ್ಚಿ ಇಟ್ಕೊತಾ ಇದ್ದೀನಿ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ. ಮತ್ತು ನಾನು ಇದಕ್ಕೆ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿರೋದು ಬೀಟ್ರೋಟ್ ಜೊತೆ ನಾವು ಬೇಯಿಸಿದಾಗ ಅದು ಅದೇ ಕಲರ್ ಆಗಿರುತ್ತಲ್ವ, ಅದು ಗೊತ್ತಾಗಲ್ಲ ಹಸಿರು ಮೆಣಸಿನ್ಕಾಯಿ ಯಾವುದು ಅಂತ, ಮಕ್ಕಳಿಗೆ ತಿಂದುಬಿಡ್ತಾರೆ, ಖಾರ ಆಗುತ್ತೆ ಅಂತ ಇದು ಮಾಡ್ತಾರೆ ಅಂತ ನಾನು ಅದಕ್ಕೆ ಖಾರದ ಪುಡಿನೇ ಹಾಕ್ತೀನಿ, ಮೆಣಸಿನ್ಕಾಯಿ ಏನು ಹಾಕೋಕ್ಕೋಗಲ್ಲ. ನಾನು ಅದಕ್ಕೆ ಇವಾಗೆಲ್ಲ ಬೇಗ ಬೇಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಲ್ಲಿ ಕಂಡೆ ಒಲೆಗೆ ನೀರು ಬೇರೆ ಉರಿ ಕಚ್ಚಿ ಬಂದಿದ್ದೆ, ಅಲ್ಲಿಗೆ ಹೋಗ್ಬೇಕು ನೋಡಬೇಕು, ಇಲ್ಲೂ ಮಾಡಬೇಕು, ಒಂದೇ ಕಡೆ ಅಲ್ಲ ಒಬ್ಬಳೇ ಎರಡು ಕಡೆಯೂ ಓಡಾಡ್ತಾ ಇರಬೇಕು. ಇಲ್ಲಿ ನಾನು ಹೆಚ್ಕೊಂಡು ಕೂತ್ಕೊಂಡ್ರೆ ಅಲ್ಲಿ ಅಂಡೆ ಒಲೆಲ್ಲ ನೀರೆಲ್ಲ ಉರಿ ಕಚ್ಚಿರ್ತೀನಲ್ಲ, ಅದೆಲ್ಲ ಸುಮ್ಮನೆ ಕೆಟ್ಟೋಗಿರುತ್ತೆ, ಮತ್ತೆ ಹೋಗಿ ಮತ್ತೆ ಕಚ್ಚಬೇಕು. ಇದೇ ನನ್ನ ಕೆಲಸ ನಂದು. ಬೆಳಿಗ್ಗೆ ಆದರೆ ಸಾಕು ನಂದು ಇದೇ ನೋಡಿ ಕೆಲಸ ಯಾವ ರೀತಿ ಇರುತ್ತೆ ನನ್ನ ಬೆಳಗಿನ ರೋಟೀನ್ ಅಂತ.
ಬೆಳಗ್ಗೆ ಬೇಗ ಎದ್ದರೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಬೋದು. ಸ್ವಲ್ಪ ಲೇಟ್ ಆಯಿತು ಅಂದರೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಅವಸರ ಅವಸರ ಅನ್ನೋ ಥರ ಆಗಿಬಿಡುತ್ತೆ. ಈ ಕಡೆ ತಿಂಡಿ ಮಾಡೋಕ್ಕಾಗಲ್ಲ, ಈ ಕಡೆ ಮಕ್ಕಳನ್ನ ರೆಡಿ ಮಾಡೋಕ್ಕಾಗಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ಆಲ್ಮೋಸ್ಟ್ ಬೆಳಗ್ಗೆ ಬೇಗನೆ ಎದ್ದೇಳ್ತೀನಿ. ಅಂದರೆ ಮೊದಲೆಲ್ಲ ಬೇಗನೆ ನಾಲ್ಕು ಗಂಟೆಗೆ ಎದ್ದು ಎದ್ದಂತ ಎದ್ದೇಳ್ತಿದ್ದೆ. ಇವಾಗಂತೂ ಸ್ವಲ್ಪ ಚಳಿ ಅಲ್ವಾ, ಚಳಿ ಟೈಮು ಎದ್ದೇಳೋಕ್ಕಾಗಲ್ಲ ಅಂತ ಎದ್ದೇಳ್ತಾ ಇಲ್ಲ ಅಷ್ಟೇ. ಈಗ ಎದ್ದೇಳಲಿಲ್ಲ ಅಂದರೆ ಕೆಲಸ ಅಂತೂ ಆಗೋದಿಲ್ಲ, ಎಲ್ಲ ಗಡಿಬಿಡಿ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ನೀಟಾಗಿ ಎಲ್ಲ ಇವಾಗೆಲ್ಲ ಹೆಚ್ಚಿಟ್ಕೊಂಡು ಶೆಲ್ಫೆಲ್ಲ ನೀಟಾಗಿ ಒರೆಸ್ತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಬಿಸಿ ನೀರು ಇಟ್ಕೊಂಡಿದ್ದೀನಿ ಕುಡಿಯೋಣ ಅಂತ ಒಂದು ಲೋಟ ಬಿಸಿನೀರು ಇಟ್ಕೊಂಡು ಕುಡಿತೀನಿ ಬೆಳಗ್ಗೆ ಟೈಮ್ ಎದ್ದ ತಕ್ಷಣ. ಇದು ಒಳ್ಳೆಯ ಅಭ್ಯಾಸ ಫ್ರೆಂಡ್ಸ್, ಇದು ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಆಮೇಲೆ ಎಲ್ಲ ಶೆಲ್ಫೆಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ಚಪಾತಿ ಹಿಟ್ಟು ರಾತ್ರಿನೇ ಎಲ್ಲ ಕಲಸಿಕ್ಕಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀಟಾಗಿ ಇನ್ನೂ ಸಲ ನಾದ್ಕೊಳ್ತಾ ಇದ್ದೀನಿ. ನಾನಿಲ್ಲೇ ಶೆಲ್ಫ್ ಮೇಲೆ ನೀಟಾಗಿ ಚಪಾತಿ ಎಲ್ಲ ಒಸೆಯೋದು. ನಾನು ಕೆಳಗೆ ಮಂಡೀಲಿ ಕೂತ್ಕೊಂಡು ಒಸ್ತು ಮತ್ತು ಇದು ಬಂದು ಎಲ್ಲ ಸುಡೋಕ್ಕಾಗಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಅಲ್ಲೇ ಚಪಾತಿನೆಲ್ಲ ಉಜ್ಜಿಬಿಟ್ಟು ಅಲ್ಲೇ ನಾನು ಸುಟ್ಕೊಂಬಿಡ್ತೀನಿ. ಆವಾಗವಾಗ ಅಲ್ಲಲ್ಲೇ ಉಜ್ಜಿ ಅಲ್ಲಲ್ಲೇ ಸುಟ್ಕೊಂಬಿಡ್ತೀನಿ. ಮತ್ತು ಮಕ್ಕಳೆಲ್ಲ ಇನ್ನೂ ಮಲ್ಕೊಂಡಿದ್ರು, ಇನ್ನೂ ಎದ್ದಿರಲಿಲ್ಲ. ಚಳಿ ಅಲ್ವಾ, ಇವತ್ತಂತೂ ಸಿಕ್ಕಾಪಟ್ಟೆ ಚಳಿ ಇತ್ತು. ನನಗೆ ಸುಪ್ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಮಕ್ಕಳನ್ನ ಎಬ್ಬರಿಸಿ ಈ ಚಳಿಗಾಲದಲ್ಲಂತೂ ಮಕ್ಕಳನ್ನ ಎಬ್ಬರಿಸಿ ಸ್ಕೂಲಿಗೆ ಕಳ್ಸೋದು ಅಂದರೆ ಭಾರಿ ಕಷ್ಟ. ಎದ್ದೇಳಲ್ಲ ಮಕ್ಕಳು, ತುಂಬ ಚಳಿ ಇರುತ್ತೆ ಅಂತ ಎಂಟು ಗಂಟೆ ಆದರೂ ಎದ್ದೇಳಲ್ಲ. ಒಂಬತ್ತುವರೆಗೆಲ್ಲ ವ್ಯಾನ್ ಬರುತ್ತೆ, ಅಷ್ಟೊತ್ತಿಗೆ ನಾನೆಲ್ಲ ರೆಡಿ ಮಾಡಿಬಿಡ್ಬೇಕು. ಈ ಚಪಾತಿನ ಬೆಳಗ್ಗೆ ಟೈಮ್ ಇಟ್ಕೊಂಡ್ಬಿಟ್ರೆ ನನಗಂತೂ ಭಾಳ ರಿಸ್ಕ್ ಆಗುತ್ತೆ. ಅದಕ್ಕೆ ನಾನು ಆಲ್ಮೋಸ್ಟ್ ನಾನು ಬೆಳಗ್ಗೆ ಟೈಮ್ ಚಪಾತಿ ನಾನು ಮಾಡೋದೇ ಇಲ್ಲ ಜಾಸ್ತಿ. ನೈಟ್ ಟೈಮ್ ಮಾಡಿಬಿಡ್ತೀನಿ ರಾತ್ರಿ ಊಟಕ್ಕೆ. ಬೇಕಾದ್ರೆ ಸ್ವಲ್ಪ ಲೇಟ್ ಆದರೆ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೊಂಬಿಡ್ಬೋದು. ಬೆಳಗ್ಗೆ ಟೈಮ್ ಆದರೆ ಕರೆಕ್ಟ್ ಆನ್ ಟೈಮಿಗೆ ಕರೆಕ್ಟ್ ಚಪಾತಿ ಎಲ್ಲ ಆಗಿಬಿಡ್ಬೇಕು. ನೋಡಿ ಈ ಥರ ಗಡಿಬಿಡಿ ಆಗಿಬಿಡುತ್ತೆ. ಹಾಗಾಗಿ ನಾನು ಒಳ್ಳೆ ಇವತ್ತು ವಾರದ ದಿನವೇ ಎಲ್ಲದೂ ಇಟ್ಕೊಂಡಿದ್ದೀನಿ. ಈ ಕಡೆ ಚಪಾತಿ ಮಾಡಬೇಕು, ಆ ಕಡೆ ನೀರು ಕಾಯಿಸ್ಬೇಕು, ವಾರ ಮಾಡಬೇಕು, ಎಲ್ಲ ಒಂದೇ ದಿನವೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಬೇಗ ಬೇಗ ಅದಕ್ಕೆ ಬೆಳಗ್ಗೆನೇ ಬೇಗ ಐದುವರೆಗೆ ಎದ್ಬಿಟ್ಟು ಚಪಾತಿನ ಮಾಡ್ತಾಯಿದ್ದೀನಿ. ಈ ಕಡೆ ಚಪಾತಿ ಮಾಡಿಕೊಂಡು ಮತ್ತು ಇವಾಗ ಪಲ್ಯ ಚಪಾತಿ ಎಲ್ಲ ಆದವು ಎಲ್ಲ ಅವಾಗ ಅಲ್ಲಿ ಅಲ್ಲಲ್ಲೇ ಉಜ್ಜಿಬಿಟ್ಟು ಅಲ್ಲಲ್ಲೇ ಹಾಕ್ಕೊಂಡು ಬೇಯಿಸ್ಕೊಂಡೆ. ಬೇಗ ಬೇಗ ಆದವು ಚಪಾತಿ ಏನು. ಒಂದು ಟೈಮಿಗೆ ಅಷ್ಟೇ ಅಲ್ವಾ, ನನಗೆ ಮಕ್ಕಳಿಗೆ ಅಷ್ಟೇ. ನಮ್ಮ ಹಸ್ಬೆಂಡು ಅವರು ಇರಲ್ಲ, ಅವರು ಬೆಳಗ್ಗೆ ಎದ್ದೋದರೆ ಇನ್ನು ಹೊರ್ಗಡೆನೇ ತಿಂಡಿ ತಿಂದ್ಕೊತಾರೆ. ಹಾಗಾಗಿ ನನಗೆ ಮಕ್ಕಳಿಗೆ ಅಲ್ವಾ, ಅದಕ್ಕೆ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ನಾನು ಇವಾಗ ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಕರಿಬೇವು ಕಡಲೆಬೇಳೆನ ಹಾಕ್ಬಿಟ್ಟು, ಮತ್ತು ಈರುಳ್ಳಿ ಇದೆಯಲ್ಲ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸಿ, ಆಮೇಲೆ ಅದಕ್ಕೆ ಟೊಮೊಟೊನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ ಬೇಕಾದರೆ, ಟೊಮೊಟೊ ಹಣ್ಣು ಸ್ವಲ್ಪ ಮೆತ್ತಗಾಗಬೇಕು ಅಂದರೆ, ಚೆನ್ನಾಗಿ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾನೇನಿಲ್ಲ ಉಪ್ಪು ಹಾಕೋಂತಿಲ್ಲ, ಯಾಕಂದರೆ ನಾನು ಹಾಕೊಂಡಿರೋದೇ ಒಂದು ಟೊಮೊಟೊ ಅಲ್ವಾ ಅದಕ್ಕೆ. ಮತ್ತು ಈಗ ತುರಿದಿಟ್ಟು ತುರಿದಿಟ್ಟಿದ್ವಲ್ಲ ಏನು ಬೀಟ್ರೋಟು, ಆ ತುರಿದಿಟ್ಟಿರೋ ಬೀಟ್ರೋಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು.
ಇದು ಚೆನ್ನಾಗಿರುತ್ತೆ ಪಲ್ಯ ಈ ಥರ ಮಾಡಿದರೆ. ನನ್ನ ಮಗಳು ಚ ತುಂಬ ಇಷ್ಟಪಟ್ಟು ತಿಂತಾಳೆ. ಆಮೇಲೆ ಒಂದು ಸಲ ನೀಟಾಗಿ ಅಚ್ಚುಕಟ್ಟಾಗಿ ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾವು ಎಷ್ಟು ಬೇಕಷ್ಟು ನೀರು ಹಾಕಿದ್ರೆ ಸಾಕು, ಜಾಸ್ತಿ ನೀರು ಹಾಕೋದು ಬೇಡ. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಬಿಡುತ್ತಲ್ವ, ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನಾನು ಇದಕ್ಕೆ ನೀರು ಹಾಕ್ತೀನಿ, ಸ್ವಲ್ಪ ಬೇಯಲಿ ಅಂತ. ಒಂದು ಐದು ನಿಮಿಷ ಬೇಯಿಸಿರೋ ಸಾಕು, ಸ್ವಲ್ಪ ನೀರು ಹಾಕ್ತೀನಿ ಅಷ್ಟೇ, ಜಾಸ್ತಿ ಏನಿಲ್ಲ. ನೀವು ಬೇಕು ಅಂದರೆ ಸ್ವಲ್ಪ ಗ್ರೇವಿ ಥರ ಬೇಕು, ಒಂದು ಸ್ವಲ್ಪ ಜಾಸ್ತಿ ನಿಮಗೆ ಯಾವ ಥರ ಅಳತೆಗೆ ಬೇಕೋ ಆ ಥರ ಅಷ್ಟು ನೀರು ಹಾಕಂದರೆ ಆಯಿತು. ಜಾಸ್ತಿ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಆಮೇಲೆ ಅದಕ್ಕೆ ಸ್ವಲ್ಪ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಕೊಟ್ಬಿಟ್ಟು ಆಮೇಲೆ ಅದಕ್ಕೆ ನಾನಿವಾಗ ಖಾರಕ್ಕೆ ಅಂತ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಖಾರದ ಪುಡಿ ಮತ್ತು ಮನೆಯಲ್ಲೇ ಮಾಡಿಟ್ಟಿದ್ರ ಸಾಂಬಾರು ಪುಡಿ ಅಂದರೆ ಧನಿಯಾ ಪುಡಿ, ಅದನ್ನು ಹಾಕಿ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಇವಾಗ ಇದು ಧನಿಯಾ ಪುಡಿ ಮನೇಲೇ ಮಾಡಿ ಇಟ್ಕೊಂಡಿರೋದು. ಇದನ್ನು ಸ್ವಲ್ಪ ದಿನ ಖಾಲಿ ಆಗುತ್ತೆ. ಆಮೇಲೆ ಇದನ್ನು ಯಾವ ರೀತಿ ಮನೇಲೇ ಮಾಡ್ಕೊಳೋದು ನಾವು ಸಾಂಬಾರು ಪುಡಿ ಧನಿಯಾ ಪುಡಿನ ಅಂತ ಒಂದು ಸಲ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಮನೇಲಿ ಯಾವ ರೀತಿ ಮಾಡ್ಕೊತೀವಿ ನಾವು. ನಾವು ಆಲ್ಮೋಸ್ಟ್ ಮನೇಲೇ ಮಾಡ್ಕೊಳೋದು, ಹೊರಗೆ ಸೈ ಊಟ ಸೈಡೆಲ್ಲ ನಾನು ತರೋದೇ ಇಲ್ಲ ಜಾಸ್ತಿ. ಮನೇಲೇ ಮಾಡ್ಕೊಂಡಿರೋದೇ ನಾನು ಯೂಸ್ ಮಾಡೋದು. ಖಾರದ ಪುಡಿ ಆಗಲಿ ಧನಿಯಾ ಪುಡಿ ಆಗಲಿ ಎಲ್ಲ ಮನೇಲಿ ಮಾಡ್ಕೊಂಡಿರೋದೇ. ಆಮೇಲೆ ಅದು ಲಾಸ್ಟಿಗೆ ನಾವು ತುರಿದಿಟ್ಕೊಂಡಿರೋ ಕಾಯಿ ಮತ್ತು ಕೊತ್ತಂಬರಿ ಏನಿದೆ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಎರಡು ನಿಮ್ ಒಂದು ನಿಮಿಷನಾದರೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು. ಆಮೇಲೆ ಎಲ್ಲ ಬೇಯಿಸಾದ್ಮೇಲೆ ಅದನ್ನು ಸೈಡಿಗೆಲ್ಲ ನೀಟಾಗಿ ಎಲ್ಲ ಮುಚ್ಚಿಟ್ಬಿಟ್ಟು ಇವಾಗ ಮಕ್ಕಳನ್ನ ಎಬ್ಬರಿಸ್ಬೇಕಲ್ವ, ಅದಕ್ಕೆ ಅಲ್ಲಿಗೆ ಹೋಗ್ತಾಯಿದ್ದು ನೋಡಿ. ಅವ್ರು ಇನ್ನೂ ಎದ್ದೇ ಇರಲಿಲ್ಲ. ಇನ್ನು ಚಳಿ ಅಲ್ವಾ ಬೇರೆ, ಎದ್ದಂತ ಎದ್ದಂತ ಇರಲಿಲ್ಲ. ಎಷ್ಟು ಕೂಗಾಡ್ತಾ ಕಿರ್ಚಾಡ್ಕೊಂಡು ನಾನು ಅಡುಗೆ ಮಾಡ್ತೀನಿ ಅಂದರೆ ಬೆಳಿಗ್ಗೆ ಟೈಮು ನೋಡಿ ಯಾವ ರೀತಿ ಮಲ್ಕೊಂಡಿದ್ದಾರೆ ಅಂತ. ಅಪ್ಪ ಮಕ್ಕಳೆಲ್ಲ ಸೇರಿಕೊಂಡು ಮಲ್ಕೊಂಬಿಟ್ಟಿದ್ದಾರೆ. ಈಗ ನಾವು ಮಾತ್ರ ಎದ್ದು ಚಳಿಯಲ್ಲಿ ಒದ್ದಾಡಬೇಕು. ಇವ್ರು ನೋಡಿ ಆರಾಮಾಗಿ ಬೆಚ್ಚಗೆ ಹೊಚ್ಕೊಂಡು ಎಲ್ಲರೂ ಒಂದು ಕಡೆಯಿಂದ ಮಲ್ಕೊಂಡು, ನಮ್ಮ ದೊಡ್ಡ ಮಗಳು ಯಾವ ರೀತಿ ಮಲ್ಕೊಂಡಿದ್ದಾಳೆ ಅಂತ. ನಾನೊಂದು ಹತ್ರ ಮಲಗಿಸಿದ್ರೆ ಅವ್ರು ಬೆಳಗ್ಗೆ ಹೊತ್ತು ಇನ್ನೊಂದು ಎಲ್ಲೋ ಬೇರೆ ಕಡೆಯಿಂದ ಎದ್ದಿರ್ತಾರೆ ನೋಡಿ. ಆಮೇಲೆ ಇಲ್ಲಿ ಅಂಡೆ ಒಲೆಗೆ ನೀರಿಗೆ ಉರಿ ಕಚ್ಚಿದ್ನಲ್ಲ ಎಲ್ಲ ನೋಡಿ, ಅಲ್ಲಿ ಚಪಾತಿ ಮಾಡ್ಕೊಂಡು ಕೂತ್ಕೊಂಡು ಎಲ್ಲ ಹುರಿದು ಎಲ್ಲ ಕೆಟ್ಟೋಗ್ಬಿಟ್ಟಿದ್ದೆ. ಸ್ವಲ್ಪ ಕೆಂಡ ಇತ್ತಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ಉರಿ ಕಚ್ಚೋಣ ಅಂತ ಬಂದಿದ್ದೆ. ಇನ್ನೂ ಸ್ವಲ್ಪ ಕಾಯಬೇಕಾಯಿತು ನೀರು, ಅದಕ್ಕೆ ಬೇಗ ಕಾಯಿಸೋಣ ಅಂತ ಬಂದು ಉರಿ ಕಚ್ಚಿಬಿಟ್ಟು ನಾನು ಬಂದು ಇಲ್ಲ ಸ್ವಲ್ಪ ಹಾಲಿತ್ತು, ಅದಕ್ಕೆ ಹಾಲೆಲ್ಲ ಕಾಸಿಟ್ಬಿಡೋಣ ಅಂತ ಹಾಲು ಕಾಯಿಸ್ತಾಯಿದ್ದೀನಿ. ಮತ್ತು ರಾತ್ರಿದು ಸಾಂಬಾರು ಬೇರೆ ಇತ್ತು, ಅದಕ್ಕೆ ಆ ಸಾಂಬಾರನ್ನ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ರಾತ್ರಿ ಬರುತ್ತೆ ಸಾಂಬಾರು ಅಂತ.
ಅದಕ್ಕೆ ಸ್ವಲ್ಪ ಹಾಲಿತ್ತಲ್ಲ, ಅದನ್ನೇ ಬಿಸಿ ಮಾಡಿ ಇಟ್ಬಿಡೋಣ ಅಂತ ಬಂದೆ.
ಮತ್ತಿನ್ನೇ ನಾನು ಡೈಲಿ ಏನು ಸಾಂಬಾರು ಮಾಡೋಕ್ಕೋಗಲ್ಲ, ಒಂದಿನ ಮಾಡಿದರೆ ಸಾಂಬಾರು ನಾನು ಎರಡು ದಿನ ಅದನ್ನೇ ಮಾಡ್ತೀನಿ. ನಮ್ಮ ಮನೇಲಿ ಊಟ ಮಾಡ್ತಾರೆ, ಆ ಥರ ಏನು ಮಾಡಲ್ಲ. ಯಾಕಂದರೆ ಇವತ್ತು ನೈಟ್ ಒಂದು ಸಲ ಸಾಂಬಾರು ಮಾಡಿದರೆ ನೈಟ್ ಅಷ್ಟೇ ಊಟ ಮಾಡೋದು ನಾವು. ಮತ್ತು ಬೆಳಗ್ಗೆ ತಿಂಡಿ ಏನಾದರೂ ಮಾಡಿದರೆ ತಿಂಡಿ ಏನಾದರೂ ತಿನ್ಕೊತೀವಿ. ಮತ್ತು ಮಧ್ಯಾಹ್ನವೂ ಅಷ್ಟೇ ನಾನು ಏನು ಮಾಡೋಕ್ಕೋಗಲ್ವ, ಮತ್ತು ಸಾಂಬಾರೆಲ್ಲ ಹಂಗೆ ಉಳಿದಿರುತ್ತೆ, ಚೆಲ್ಲಕ್ಕೆ ಮನಸ್ಸಾಗಲ್ಲ. ಮತ್ತು ನಾಳೆ ನೈಟ್ ಅದನ್ನೇ ಊಟ ಮಾಡ್ತೀವಿ. ಮತ್ತು ಎರಡು ದಿನ ಆದಮೇಲೆ ಬೇರೆ ಸಾಂಬಾರು ಮಾಡ್ತೀನಿ ನಾನು. ಹಂಗಾಗಿ ನಾನು ಎರಡು ದಿವ್ಸಕ್ಕೆ ಒಂದು ಸಲ ಸಾಂಬಾರು ಮಾಡ್ತೀನಿ ಅಷ್ಟೇ. ಇವಾಗ ಹಾಲೆಲ್ಲ ಇತ್ತು ಅಂತ ಹಾಲೆಲ್ಲ ಕಾಯಿಸಿ ಸಾಂಬಾರೆಲ್ಲ ಇತ್ತು ಅಂತ ಸಾಂಬಾರೆಲ್ಲ ಬಿಸಿ ಮಾಡಿ ಇಡ್ತಾಯಿದ್ದೀನಿ. ಅಷ್ಟರೊಳಗೆ ಮಕ್ಕಳನ್ನು ಕೂಗಾಡ್ತಾ ಕಿರ್ಚಾಡ್ತಾ ಎಬ್ಬರಿಸ್ಬಿಟ್ಟೆ ಕೊನೆಗೂ. ಎದ್ದು ಇವರು ದೊಡ್ಡವಳಿಗೆ ಸ್ನಾನ ಮಾಡಿಸ್ಕೊಂಬಂದು ಅವಳಿಗೆ ಇವಾಗ ಯೂನಿಫಾರಮ್ ಎಲ್ಲ ಇಕ್ಕಿ ರೆಡಿ ಮಾಡ್ತಾಯಿದ್ದೀನಿ. ಹೂವು ಅಷ್ಟೇ ಆಲ್ರೆಡಿ ಎಲ್ಲ ಕಿತ್ಕೊಂಬಂದು ಇಕ್ಕಿದ್ದೆ, ಯಾಕಂದರೆ ವಾರ ಅಲ್ವಾ, ಅದಕ್ಕೆ ಎಲ್ಲ ಕಿತ್ಕೊಂಬಂದು ನೋಡಿ ಈ ಸೈಡಲ್ಲಿ ಇಲ್ಲಿ ವಾರಲ್ಲಿ ಕವರಲ್ಲಿ ಇಕ್ಕಿದ್ದೀನಿ.
ಅವ್ರದ್ದು ಯೂನಿಫಾರಮ್ ಎಲ್ಲ ತೆಗೆದು ಎಲ್ಲ ನೀಟ್ ಮಾಡಿ ನಾನು ಅವರಿಗೆಲ್ಲ ಮುಂದಕ್ಕೆ ಎಲ್ಲ ಮಾಡಿ ಕೊಡಬೇಕು. ಒಂದೂ ಅವರು ಮಾಡ್ಕೊಳಲ್ಲ. ಏನಂದರೆ ನಾನೀಗ ಏನಾರು ಟಿಫನ್ ಮಾಡಿದರೆ ಬಾಕ್ಸಿಗೆಲ್ಲ ಹಾಕಿದರೆ ಅದನ್ನು ತಗೊಂಡೋಗಿ ಲಂಚ್ ಬಾಕ್ಸ್ ಲಂಚ್ ಬ್ಯಾಗೊಳಗೂ ಇಟ್ಕೊಳೋದಿಲ್ಲ. ಒಂದು ವಾಟ್ರ್ ಬಾಟ್ಲಿ ನೀರು ತುಂಬ್ಕೊಳಲ್ಲ, ಏನು ಮಾಡಲ್ಲ. ಎಲ್ಲ ಪ್ರತಿಯೊಂದು ನಾನೇ ಮಾಡಬೇಕು ಅವರಿಗೆ. ನಾನು ಮಾಡಿ ಮುಂದೆ ಕೊಟ್ಟರು ಅವ್ರು ತಗೊಂಡೋಗಿ ಅದನ್ನು ಲಂಚ್ ಬ್ಯಾಗಿಗೆ ಇಟ್ಕೊ ಇಟ್ಕೊಳ್ಳೋಷ್ಟು ಇದು ಇಲ್ಲ ಅವರಿಗೆ. ಎಲ್ಲ ನೋಡಿ ಈ ಥರ ಇರುತ್ತೆ ಈ ಎರಡು ಮಕ್ಕಳ ಜೊತೆ ನಮ್ಮ ತಾಯಿ ತಾಯಂದಿರ ಮಾರ್ನಿಂಗ್ ರೋಟಿನ್ ಈ ಥರ ಇರುತ್ತೆ ನೋಡಿ, ಎಷ್ಟು ಗಡಿಬಿಡಿ ಇರುತ್ತೆ. ಬಟ್ ನೋಡಿದವರು ಏನಂತಾರೆ, ಏನು ಕೆಲಸ ಇರುತ್ತೆ ನಿಮಗೆ, ಹಂಗೆ ಹಿಂಗೆ ಬೇರೆ ಮಾಡಿ ಊಟ ತಿಂಡಿ ಮಾಡಿ ಕಳ್ಸಿ ಕಳ್ಸೋದು ಅಷ್ಟೇ ತಾನೇ, ಮನೇಲಿ ಮಕ್ಕಳು ನೋಡ್ಕೊಳೋದು ತಾನೇ, ಮನೆ ಕೆಲಸ ಮಾಡೋದು ತಾನೇ ಅಂತಾರೆ. ಬಟ್ ನಮ್ಮ ಕಷ್ಟ ನಮಗೆ ಮಾತ್ರ ಗೊತ್ತಿರುತ್ತೆ, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಅಷ್ಟೇ ಎಷ್ಟು ಕಷ್ಟ ಇರುತ್ತೆ ಅಂತ. ನೋಡೋರಿಗೆ ಇದು ಈಸಿ ಅನ್ನಿಸ್ಬೋದು, ಬಟ್ ನಮಗೆ ಗೊತ್ತಿರುತ್ತೆ ನಮ್ಮ ಕಷ್ಟ ಏನಿರುತ್ತೆ. ಬೆಳಗ್ಗೆ ಎದ್ದು ಅವನ ಸ್ಕೂಲಿಗೆ ಕಳಿಸೋದ್ರಿಂದ ಹಿಡಿದು ನಮ್ಮ ಅವ್ರು ಕಳಿಸಿದ ಮೇಲೆ ಇನ್ನೂ ಕೆಲಸ ಜಾಸ್ತಿ ಇರುತ್ತೆ ನಮಗೆ. ಬಟ್ ಅದು ಅವ್ರು ಹೇಳಿರೋ ಅರ್ಥ ಆಗಲ್ಲ ಬಿಡಿ. ಏನು ಕೆಲಸ ಮಾಡ್ತೀಯಾ, ಮನೇಲೇ ಇರ್ತೀಯಾ ಅಂತ ಅವ್ರು ಮಾತಾಡ್ತಾರೆ. ಮಾತಾಡೋರು ಮಾತಾಡ್ಕೊಳ್ಳಿ, ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಆಮೇಲೆ ನೋಡಿ ಇಲ್ಲಿ ಇಬ್ರಿಗೂ ಲಂಚ್ ಬಾಕ್ಸಿಗೆಲ್ಲ ರೆಡಿ ಮಾಡಿ ಎಲ್ಲ ಇಡ್ತಾಯಿದ್ದೀನಿ. ಇಬ್ರಿಗೂ ಹೇಗೆ ಎಷ್ಟೆಷ್ಟು ಬೇಕೋ ಚಪಾತಿ ಅವರು ಕೆಲವೊಬ್ಬರು ಮುರಿದಾಕು ಅಂತಾರೆ, ಇಲ್ಲಾಂದರೆ ಹಂಗೆ ಇಡು ಅಂತಾರೆ ಒಂದೊಂದು ಸಲ ಚಪಾತಿನ. ಅದಕ್ಕೆ ನನ್ನ ಮಗಳು ಇಲ್ಲ ಅಮ್ಮ ಮುರಿದಾಕು, ಚಪಾತಿನ ಹಂಗೆ ಇಡಬೇಡ, ನನಗಲ್ಲಿ ಅವರಿಗೆ ಅದನ್ನು ಮುರ್ಕೊಂಡು ತಿನ್ನೋಷ್ಟು ಕಷ್ಟ ಅಂತ ಅಲ್ಲಿ ಸ್ಕೂಲಾಗಿ
ಒಂದ್ಸತಿ ಹೋಗ್ತೀವಾ?
ಬಿಡು, ಅಲ್ಲ ಆನಾಗಿಲ್ಲ.
ಮುರ್ಕೊಂಡು ತಿನ್ನೋಕ್ಕಾಗಲ್ಲ ನನಗೆ ಅಂತ ನೋಡಿ ಮುರ್ಕೊಂಡು ಎಲ್ಲ ಹಾಕಿದ್ದೀನಿ.
ಅಲ್ಲಾಗಿಲ್ಲ, ಸುಮ್ಮನೆ ಹೋಗು. ಕುಂಬಳಕಾಯಿ ಕುರ್ಚಿ ಮೇಲೆ ಕುತ್ತಿ ಅಧ್ಯಕ್ಷನಾಗಿತ್ತು. ಕುಂಬಳಕಾಯಿ ಕುರ್ಚಿ ಮೇಲೆ ಕುತ್ತಿ ಅಧ್ಯಕ್ಷನಾಗಿತ್ತು. ಕುಂಬಳಕಾಯಿ ಕುರ್ಚಿ ಮೇಲೆ ಕುತ್ತಿ ಅಧ್ಯಕ್ಷನಾಗಿತ್ತು. ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಸೌತೆಕಾಯಿ ಎಲ್ಲ ಸೇರಿಕೊಂಡು ಹಾಡಿ ಹಾಡಿತ್ತು. ಸೌತೆಕಾಯಿ ಎಲ್ಲ ಸೇರಿಕೊಂಡು ಹಾಡು ಹಾಡಿತ್ತು. ಅಡುಗೆ ಮನೆಯಲ್ಲೊಂದು ದಿವಸ ಫಂಕ್ಷನ್ ನಡೆದಿತ್ತು. ಸೊಪ್ಪುಗಳೆಲ್ಲ ಸೇರಿಕೊಂಡು ಚಪ್ಪರ ಹಾಕಿತ್ತು.
ಇನ್ನು
ಖಾನೆ.
ಅವಳದೆಲ್ಲ ಹಾಡು ಕೇಳ್ಕೊಂಡು ಬಂದು ಆಮೇಲೆ ನನಗೆ ಅವಳ ಹಾಡು ಕೇಳ್ಕೊಂಡು ಕೂತ್ಕೊಂಡ್ರೆ ನನಗೆ ಟೈಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇವಾಗ ಸಣ್ಣ ಚಿಕ್ಕವಳಿಗೆ ತಲೆ ಬಾಚ್ತಾ ಇದ್ದೀನಿ. ಬ ಇವಳಿಗೆ ತಲೆ ಬಾಚೋದೇ ನನಗೊಂದು ದೊಡ್ಡ ಕೆಲಸ. ಯಾಕಂದರೆ ಸ್ವಲ್ಪ ಇವಳದು ಸಿಕ್ಕಾಗ್ಬಿಡುತ್ತೆ ಬೇಗ, ಗುಂಗುರು ಕೂದಲು ಥರ ಇವಳದು.
ಮಾಡ್ತೀಯಾ
ದೊಡ್ಡವಳ್ದು ಆ ಥರ ಅಲ್ಲ, ಗುಂಗುರು ಕೂದಲು ಥರ ಅವಳದ್ದು ಕೂದಲು ನೀಳು ಕೂದಲು, ಇವಳ್ದು ಗುಂಗುರು ಕೂದಲು ಥರ ಅಲ್ವಾ, ತಲೆ ಬಾಚೋತ್ತಿಗೆ ಸಾಕು ಸಾಕಾಗೋಗ್ಬಿಡುತ್ತೆ.
ಇಲ್ಲಿ?
ತಲೆ ಅಂತ ಬಾಚ್ಕೊಳೋದವಳು ತುಂಬ ಸಿಕ್ಕಾಗೋದ್ರಿಂದ ಅಳ್ತಾಳೆ. ಆಮೇಲೆ ಇಬ್ರದ್ದು ದೊಡ್ಡವಳ್ದಿನ್ನೂ ತಲೆ ಬಾಚಿಲ್ಲ, ಇವಳು ತಲೆ ಬಾಚ್ಬಿಟ್ಟು ಬನ್ನಿ ಇಲ್ಲಿ ಫಸ್ಟು ತಿನ್ನಿಸ್ಬಿಡ್ತೀನಿ ಅಂತ ಎಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ಇಬ್ರದ್ದು ತಲೆ ಬಾಚಿ ಎಲ್ಲ ರೆಡಿ ಮಾಡಿ ಇಲ್ಲಿ ಸ್ಟಾಪ್ ಹತ್ರ ಬಂದಿದ್ದೀನಿ ನೋಡಿ. ಇವ್ರನ್ನ ಬಿಟ್ಟು ವ್ಯಾನ್ ಹತ್ಸೋಕ್ಕೆ ಅಂತ. ನಾನೇನು ಡೈಲಿ ಏನು ಬರಲ್ಲ ವ್ಯಾನ್ ಹತ್ಸೋಕ್ಕೆ, ಅವರೇ ಹೋಗ್ಬಿಡ್ತಾರೆ. ಇವತ್ತು ಇವತ್ತೊಂದು ದಿವಸ ಬಂದಿದ್ದೆ ಅಷ್ಟೇ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ ಅಷ್ಟೇ. ಅವ್ರು ಅವರೇ ಹೋಗ್ತಾರೆ, ನಾನೇನು ನಾನೇ ಬರಬೇಕು ನಾನೇ ಹತ್ತಿಸ್ಬೇಕು ಅನ್ನೋದೇನಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಬರ್ತಾಯಿದ್ದೆ ಅಷ್ಟೇ ಚಿಕ್ಕವರಿದ್ದಾಗ. ನನ್ನ ಮಗಳು ಎರಡನೇವಳು ಇನ್ನು ಚಿಕ್ಕವಳಿದ್ದಾಗ ಬರ್ತಾಯಿದ್ದೆ. ಇವಾಗ ಆಲ್ರೆಡಿ ರೂಢಿ ಆಗಿದೆಯಲ್ಲ, ಅವರೇ ಹೋಗ್ತಾರೆ, ನಾನೇನು ಹತ್ಸಕ್ಕೆ ಬರಲ್ಲ. ನಾನೆಲ್ಲ ರೆಡಿ ಮಾಡಿಬಿಟ್ಟು ಬ ಕೊಟ್ಬಿಟ್ರೆ ಸಾಕು, ಅವರೇ ಹತ್ಕೊಂಡು ಅವರೇ ಹೋಗ್ಬಿಡ್ತಾರೆ. ಇವತ್ತೊಂದು ದಿವಸ ನಾನು ಹತ್ಸೋಣ ಅಂತ ಬಂದೆ ಅಷ್ಟೇ, ವೀಡಿಯೋ ಮಾಡ್ಕೊಳ್ಳೋಣ ಅಂತ. ನೋಡಿ ಎಲ್ಲ ಮಕ್ಕಳು ಅಷ್ಟೊತ್ತಿಗೆ ವ್ಯಾನ್ ಬಂತಲ್ವ, ಎಲ್ಲ ಮಕ್ಕಳು ಹತ್ತಿ ಎಲ್ಲ ಹೋಗ್ತಾಯಿದ್ದಾರೆ. ಅವನ್ನೆಲ್ಲ ಕಳಿಸ್ಬಿಟ್ಟು ನಾನಿವಾಗ ಸೀದಾ ಮನೆ ಕಡೆ ಹೋಗ್ತಾಯಿದ್ದೀನಿ ನೋಡಿ. ಇಷ್ಟೇ ದೂರ ನಮ್ಮ ಮನೆಗೆ ವ್ಯಾನಿಗೂ, ಜಾಸ್ತಿ ಏನು ದೂರ ಏನಿಲ್ಲ, ಸುಮ್ಮನೆ ಏನೊಂದು ಹತ್ತು ಇಪ್ಪತ್ತು ಹೆಜ್ಜೆ ಅಷ್ಟೇ. ಹಾಗಾಗಿ ನಾನು ಹತ್ಸಕ್ಕೆ ಬರಲ್ಲ, ದೂರ ಆಗಿದ್ದರೆ ಒಂದು ಪಕ್ಷ ಹತ್ಸಕ್ಕೆ ಹೋಗ್ಬೋದಾಯಿತ್ತು. ಇಲ್ಲೇ ಮನೆ ಪಕ್ ಪಕ್ಕದಲ್ಲೇ ಎಲ್ಲೋ ಇರೋದು, ಹೊರಗೆ ನಿಂತ್ಕೊಂಡು ನೋಡಿದರೆ ಸಾಕು ಕಾಣಿಸ್ತಾರೆ ಅವರು. ಹಂಗಾಗಿ ನಾನೇನು ಹೋಗಲ್ಲ. ಆಮೇಲೆ ಅವರು ಮಕ್ಕಳನ್ನೆಲ್ಲ ಕಳಿಸ್ಬಿಟ್ಟು ಬಂದು ಮನೆಗೆ ನೀಟಾಗಿ ಎಲ್ಲ ಇವಾಗ ನೆಲ ಎಲ್ಲ ತೊಳೆದ್ಬಿಟ್ಟು ಕಸ ಹೊಡೆದ್ಬಿಟ್ಟು ನೆಲ ಎಲ್ಲ ತೊಳಿತಾ ಇದ್ದೀನಿ. ಯಾಕಂದರೆ ವಾರ ಬೇರೆ ಇತ್ತಲ್ವಾ, ಟೈಮ್ ಆಗಿಬಿಡುತ್ತೆ. ನಾನು ಸುಮ್ಮನೆ ಮತ್ತೆ ಲೇಸಿ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ನೀಟಾಗಿ ನಾನೆಲ್ಲ ತೊಳಿತಾ ಇದ್ದೀನಿ. ಎಲ್ಲ ವಾರ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಾನು ನಿಮಗೆ. ಇವಾಗ ನೋಡಿ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಇಷ್ಟರೊಳಗೆ ನಂದು ವಾರನೂ ಎಲ್ಲ ಎಲ್ಲ ಮುಗಿದೋಗಿದೆ ನೋಡಿ. ಸಿಂಪಲಾಗಿ ಒಂದು ವಾರ ಮಾಡ್ಕೊಂಡಿದ್ದೀನಿ ನಾನು, ಪೂಜೆ ಮಾಡಿದ್ದೆ ಆಲ್ರೆಡಿ. ನೋಡಿ ಇಷ್ಟ ಬೆಳಗ್ಗೆ ಐದೂವರೆಗೆ ಎದ್ದುಬಿಟ್ಟು ಹತ್ತು ಗಂಟೆ ಅಷ್ಟರೊಳಗೆ ಇಷ್ಟು ಕೆಲಸ ನಾನು ಮುಗಿಸಿದ್ದೀನಿ. ಬೇಗ ಬೇಗ ಮಾಡಿ. ಈ ನಾನು ಸ್ವಲ್ಪ ಲೇಸಿಯಾಗಿ ಕುತ್ಕೊಂಡೆ ಅಂದರೆ ಸ್ವಲ್ಪ ಇನ್ನೂ ಲೇಸಿ ಆಗಿಬಿಡುತ್ತೆ. ಹಾಗಾಗಿ ಕುತ್ಕೊಂಡ್ರೆ ಕೆಲಸ ಆಗಲ್ಲ ಅನ್ನೋ ಕಾರಣಕ್ಕೆ ಬೇಗ ಬೇಗ ಎಲ್ಲ ವಾರ ಎಲ್ಲ ಮಾಡಿಕೊಂಡು ಇವಾಗ ಒಂದು ಲೋಟ ಟೀ ಕುಡಿದ್ರೆ ನೋಡಿ ಆರಾಮ ಅನಿಸುತ್ತೆ. ನಾನು ಎಲ್ಲ ಮಕ್ಕಳೆಲ್ಲ ಹೋದ್ಮೇಲೆ ಆರಾಮಾಗಿ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿಯೋದು. ಯಾಕಂದರೆ ಮಕ್ಕಳಿದ್ದಾಗ ಏನೋ ಕಮ್ ಒಂದು ಲೋಟ ಟೀ ಎಲ್ಲ ಒಂದು ಲೋಟ ನೀರು ಸಹಿತ ನಮಗೆ ನೆಮ್ಮದಿ ಕುಡಿಯೋಕ್ಕೆ ಬಿಡಲ್ಲ ಅವರು. ಆಮೇಲೆ ಇದೆಲ್ಲ ಆದಮೇಲೆ ಮಕ್ಕಳು ಬಂದಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ ಇವಾಗ ಆಲ್ರೆಡಿ ಮಕ್ಕಳು ಬಂದಿದ್ದರು. ತುಂಬ ದಿನದಿಂದ ಕೇಳ್ತಾಯಿದ್ರು ನನಗೆ ಜಾಮೂನು ಮಾಡು ಜಾಮೂನು ಮಾಡು ಅಂತ. ಆಲ್ಮೋಸ್ಟ್ ಒಂದು ವಾರದಿಂದನೂ ಕೇಳ್ತಾಯಿದ್ರು. ನಾನು ಇವಾಗ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ನಾನು ಹೇಳ್ತಾನೆ ಇದ್ದೆ, ಮಾಡೇ ಇರಲಿಲ್ಲ. ಹಂಗಾಗಿ ಇವತ್ತು ಮಾಡೋಣ ಹೋಗಲಿ ಅಂತ ಆರ್ಡ್ರ್ ಬೇರೆ ಮಾಡಿದ್ರಿಲ್ಲ, ನಾನು ನಾಳೆ ಸ್ಕೂಲಿಂದ ಬರೋಷ್ಟೊತ್ತಿಗೆ ನೀನು ಮಾಡಿರಬೇಕು ಅಂತ. ಸರಿ ಆಯಿತು ಅಂತ ನೋಡಿ ಮಧ್ಯಾಹ್ನ ನಾನು ಅವ್ರು ಬರೋತ್ತಿಗೆ ಇದು ಜಾಮೂನು ಮಾಡಿಕ್ಕಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಜಾಮೂನು. ಅದಿನ್ನೂ ಸ್ವಲ್ಪ ಬಿಸಿ ಇದೆ, ಇನ್ನೂ ಸ್ವಲ್ಪ ಅದು ನೀಟಾಗೆಲ್ಲ ನೆನಿಬೇಕು ಪಾಕದಲ್ಲಿ.
ಸೂಪರ್.
ಹ್ಞೂ
ಏ ಕಲಮುಚ್ಚಕ್ಕ ಕಿಟಕಿ ಮುರಿದಾಕ ಹೋಗ್ತೀಯ ಕಣೆ ನೀನು. ಸೂಪರ್ ಕಣಮ್ಮ ಅಂತ ಹೇಳೋದು ಎಷ್ಟೊತ್ತು ಹೇಳೋದು ನಿಮಗೆ, ಬರೀ ತೋರಿಸ್ತಾನೆ ಇರ್ತೀಯಲ್ಲ. ಗುಲಾಬ್ ಜಾಮೂನ್ ರಸ ಹಾಕೊಂಡಿದ್ರೆ ತೆಳ್ಳಗಿರುತ್ತೆ ನೋಡು.
ಹ್ಞೂ.
ಹಿಂಗ್ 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 ಏನ್ ಮಾಡ್ತೀರಿ?
ಹಾಂ, ಆಯಿತಾ? ಇದು ಬರ್ರಿ.
ಇಷ್ಟೇ.
ಇದಕ್ಕೆ ಹೆಣ್ಮಕ್ಳು ಮನೇಲಿರಬೇಕು ಅಂತ ಹೇಳೋದು ನೋಡಿ. ಆವಾಗಲೇ ನಾನು ತೋರಿಸ್ದ್ನಲ್ಲ, ವೀಡಿಯೋ ಮಾಡಿದ್ನಲ್ಲ ರಂಗೋಲಿ, ನೀಟಾಗಿ ನಾನು ಸ್ವಲ್ಪ ಕಸ ಹೊಡೆಯಮ್ಮ ಅಂತ ಹೇಳಿದೆ. ಅದಕ್ಕೆ ನೀಟಾಗಿ ಎಲ್ಲ ನೀಟಾಗಿ ಮನೆಯದೆಲ್ಲ ಕಸ ಹೊಡೆದು, ಹೊರಗಡೆದೆಲ್ಲ ಕಸ ಹೊಡೆದು, ರೋಡಲ್ಲೆಲ್ಲ ಕಸ ಹೊಡೆದು, ಬಾಗಿಲು ನೀರು ಹಾಕಿ ರಂಗೋಲಿನೂ ಬಿಡ್ತೀನಿ ಅಂದ್ಲು. ಬೇಡ ಕಣಮ್ಮ, ಸಂಜೆ ಟೈಮು ಏನಕ್ಕೆ ರಂಗೋಲಿ ಬಿಡ್ತೀಯ ಅಂದೆ. ಇಲ್ಲ, ನಾನು ರಂಗೋಲಿ ಬಿಡ್ತೀನಿ ಅಂದ್ಲು. ಸರಿ ಆಯಿತು ಓಕೆ ಅಂತ ರಂಗೋಲಿ ಬಿಡು ಅಂತ ಹೇಳಿ ಎಲ್ಲ ರಂಗೋಲಿ ಬಿಟ್ಟು ಕುತ್ಕೊಂಡಿದ್ದೆ. ಸರಿ ಆಯಿತು, ಎಲ್ಲ ಮಾಡಿದ್ದೀಯಾ, ಸ್ವಲ್ಪ ಮುಖ ತೊಳ್ಕೊಂಡು ಸಂಜೆ ಪೂಜೆ ಮಾಡಿಬಿಡು, ದೀಪ ಹಚ್ಬಿಡು ಅಂತ ಹೇಳಿದೆ. ಸರಿ ಆಯಿತು ಅಂತ ನೋಡಿ ನನ್ನ ಮಗಳು ಸಂಜೆ ಪೂಜೆ ಮಾಡ್ತಿದ್ದಾಳೆ. ಇದಕ್ಕೆ ಹೆಣ್ಮಕ್ಳು ಮನೇಲಿರಬೇಕು ಅನ್ನೋದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಬಾಯ್.